ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ ಮುಗಿತಾ ಬರ್ತಿದ್ದಂತೆ ದೊಡ್ಡ ದೊಡ್ಡ ಶಾಕಿಂಗ್ ನ್ಯೂಸ್ ಹೊರಬೀಳ್ತಾ ಇದೆ. ಬಹುಶಃ ಶಿಶಿರ್ನ ಈ ಹಂತದಲ್ಲಿ ಕಳಿಸ್ತಾರೆ ಅಂತ ಯಾರೂ ಅಂದ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಬಿಗ್ ಬಾಸ್ ಮನೆಗೆ ಬಂದ ದಿನವೇ shishir ಮತ್ತು ತ್ರಿವಿಕ್ರಮ್ಗೆ ಒಂದಿಷ್ಟು ಮಂದಿ ಹೆಸರಿಟ್ಟಿದ್ರು. shishir ಈ ಬಾರಿ ಕಾರ್ತಿಕ್ ಆಗ್ತಾರೆ, ತ್ರಿವಿಕ್ರಮ್ ಆನೆ ಆಗ್ತಾರೆ ಅಂತ. ಆದ್ರೆ ಇಬ್ರು ಅದಾಗ್ಲಿಲ್ಲ ಬಿಡಿ. ಆದ್ರೆ ತ್ರಿವಿಕ್ರಮ್ ಕೊನೆ ಪಕ್ಷ ಮೈಂಡ್ ಗೇಮ್ ಆಟವನ್ನಾದ್ರೂ ಆಡಿದ್ರು. ಆದ್ರೆ shishir ಎಲ್ಲೋ ಸಂತೆಯಲ್ಲಿ ಕಳೆದು ಹೋದವರಂತೆ ಆಗ್ಬಿಟ್ರು. ತಾವು ಬಿಗ್ ಬಾಸ್ ಮನೆಗೆ ಬಂದಿದ್ದೀವಾ ಅಥವಾ ಜಾಲಿ ಟ್ರಿಪ್ಗೆ ಬಂದಿದ್ದೀನಾ ಅಂದ್ಕೊಂಡ್ಬಿಟ್ರು. ಬಹುಶಃ ಇದೇ ಕಾರಣಕ್ಕೆ ಇವತ್ತು ಬಿಗ್ ಬಾಸ್ ಮನೆಯಿಂದ ಇಷ್ಟು ಬೇಗ ಹೊರ ಹೋಗಿದ್ದು. shishir ಅವರು ಬಿಗ್ ಬಾಸ್ ಮನೆಯಿಂದ ಹೋಗಿದ್ದನ್ನ ಅಲ್ಲಿರೋ ಸ್ಪರ್ಧಿಗಳಿಗೆ ಊಹಿಸಿಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ. ಇನ್ನು shishir ಅಭಿಮಾನಿಗಳಿಗೆ ಆಗುತ್ತಾ ಹೇಳಿ? ನಿಜ ಹೇಳಬೇಕು ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿದ್ದ ಅಷ್ಟೂ ಜನರಲ್ಲಿ shishir ಒಬ್ಬ ಅತ್ಯದ್ಭುತ ಮಾನವೀಯ ಮೌಲ್ಯ ಇದ್ದಂತ ಮನುಷ್ಯ. ಯಾವತ್ತೂ ಕುತಂತ್ರಿ ಅಂತ ಕಾಣಿಸ್ಲೇ ಇಲ್ಲ. ಆದ್ರೆ ಏನ್ ಮಾಡೋದು, ಬಿಗ್ ಬಾಸ್ಗೆ ಇದ್ಯಾವುದು ವರ್ಕೌಟ್ ಆಗ್ಲಿಲ್ಲ ಅನ್ನೋದು ಶಿಶಿರ್ಗೆ ಅರ್ಥ ಆಗಲೇ ಇಲ್ಲ. 80ನೇ ದಿನಕ್ಕೆ ತಮ್ಮ ಆಟ ಮುಗಿಸಿರೋ ಶಿಶಿರ್ಗೆ ಸಂಭಾವನೆ ಸಿಕ್ಕಿದ್ದೆಷ್ಟು? ಪ್ರತಿದಿನ ಎಷ್ಟು ಹಣ ಫಿಕ್ಸ್ ಮಾಡಿದ್ರು? ಈಗ 80 ದಿನಕ್ಕೆ ಮನೆಯಿಂದ ಹೊರ ಹೋಗಿದ್ದಕ್ಕೆ ಎಷ್ಟು ಹಣ ಸಿಕ್ಕಿರಬಹುದು ಅನ್ನೋ ಕುತೂಹಲ ಎಲ್ರಿಗೂ ಇದ್ದೇ ಇರುತ್ತೆ. ಹೀಗಾಗಿಯೇ ಈ ವಿಡಿಯೋದಲ್ಲಿ ಅವರ ಸಂಭಾವನೆ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, shishir ಬಿಗ್ ಬಾಸ್ಗೆ ಬಂದು ಫೇಮಸ್ ಆದವರಲ್ಲ, ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲೇ ಫೇಮಸ್ ಆದವರು. ಏನಿಲ್ಲ ಅಂದ್ರೂ ಸುಮಾರು 10ರಿಂದ 15 ವರ್ಷದಿಂದ ಬಣ್ಣದ ಲೋಕದಲ್ಲಿದ್ದಾರೆ. ಧಾರಾವಾಹಿ, ಸಿನಿಮಾ ಎರಡೂ ರಂಗದಲ್ಲಿ ಕಾಣಿಸಿಕೊಂಡವರು. ಸೀರಿಯಲ್ ಲೋಕ ಕೈ ಹಿಡಿದಷ್ಟು ಸಿನಿಮಾ ಲೋಕ ಕೈ ಹಿಡಿಲೇ ಇಲ್ಲ. ದೊಡ್ಡ ದೊಡ್ಡ ಸೀರಿಯಲ್ಗಳಲ್ಲಿ ನಟಿಸಿದ್ದ ನಟ ಶಿಶಿರ್ಗೆ ಸದ್ಯಕ್ಕೆ ಮಾರ್ಕೆಟ್ ಆ ಲೆವೆಲ್ಗೆ ಇರಲಿಲ್ಲ. ಹೇಳ್ಕೊಳ್ಳುವಂತ ಚಾನ್ಸ್ ಕೂಡ ಸಿಕ್ಕಿರ್ಲಿಲ್ಲ. ಯಾವುದೇ ಹೊಸ ಧಾರಾವಾಹಿಯಲ್ಲೂ ಕಾಣಿಸ್ಕೊಳ್ತಾ ಇರಲಿಲ್ಲ. ಹೀಗಾಗಿಯೇ ಬಿಗ್ ಬಾಸ್ ಪ್ಲಾಟ್ಫಾರ್ಮ್ ಇವರ ಪಾಲಿಗೆ ದೊಡ್ಡ ವೇದಿಕೆ ಆಗಿತ್ತು. ಇಲ್ಲಿಂದ ಹೊರ ಹೋದ ಮೇಲೆ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡಬೇಕು, ಬಿಗ್ ಬಾಸ್ ಟ್ರೋಫಿ ಗೆದ್ದೇ ಹೋಗಬೇಕು ಅನ್ನೋ ಕನಸು ಕಟ್ಕೊಂಡು ಬಂದಿದ್ರು. ಆದ್ರೆ ಆ ಕನಸು ಪೂರ್ಣ ಆಗ್ಲಿಲ್ಲ. ತಾವ್ ಅಂದ್ಕೊಂಡಂತೆ ಕಪ್ಪು ಗೆಲ್ಲೋದಕ್ಕೆ ಆಗ್ಲಿಲ್ಲ. ಆತ್ಮೀಯರೇ, ನಟ shishir ಬಿಗ್ ಬಾಸ್ ಮನೆಯಲ್ಲಿ ಇದ್ದಿದ್ದು ಬರೋಬ್ಬರಿ 80 ದಿನ. ಹೀಗಾಗಿ ಕಪ್ಪು ಗೆಲ್ಲದೇ ಇದ್ರೆ ಏನಂತೆ, ಕೈತುಂಬಾ ಕಾಸು ಮಾತ್ರ ಸಿಕ್ಕೇ ಸಿಕ್ಕಿರುತ್ತೆ. ದೊಡ್ಡ ಮೊತ್ತದ ಸಂಭಾವನೆಯನ್ನೇ ಪಡಿತಿರ್ತಾರೆ. shishir ಬಣ್ಣದ ಲೋಕದಲ್ಲಿ ಇಷ್ಟು ವರ್ಷ ಇದ್ದಿದ್ರಿಂದ ಬಹು ಬೇಡಿಕೆ ಇದ್ದಿದ್ದು ಮಾತ್ರ ಸತ್ಯ. ಒಳ್ಳೆ ಹೆಸರಿರೋ ಕಾರಣಕ್ಕೆ ಒಳ್ಳೆ ಸಂಭಾವನೆಯನ್ನೇ ಪಡೆದಿದ್ದಾರೆ. ಏನಿಲ್ಲ ಅಂದ್ರೂ ಒಂದ್ ದಿನಕ್ಕೆ 20,000ರಿಂದ 25,000 ರೂಪಾಯಿ ಸಂಭಾವನೆ ಪಡಿತಾ ಇದ್ರು. ಈ ಹಿಂದೆ ಬಂದಿದ್ದ ಶೋಭಾ ಶೆಟ್ಟಿಗೆ ಒಂದು ದಿನಕ್ಕೆ 30,000ದ ಹತ್ರ ಸಂಭಾವನೆ ನೀಡ್ತಾ ಇದ್ರು. ಹೀಗಾಗಿ ಶಿಶಿರ್ಗೆ ಏನಿಲ್ಲ ಅಂದ್ರೂ 25,000 ಕೊಟ್ಟೇ ಇರ್ತಾರೆ.
ಒಂದಿನಕ್ಕೆ 25,000 ರೂಪಾಯಿ ಅಂದ್ರೆ ಒಂದು ವಾರಕ್ಕೆ 1,75,000 ರೂಪಾಯಿ ಸಂಭಾವನೆ ಪಡಿತಾ ಇದ್ರು. ಬಿಗ್ ಬಾಸ್ ಮನೆಗೆ ಬರೋ ಪ್ರತಿ ಸ್ಪರ್ಧಿಗೂ ದಿನದ ಲೆಕ್ಕದಲ್ಲೇ ಸಂಭಾವನೆ ನೀಡೋದು. ವಾರ ಕಳೀತಾ ಇದ್ದಂತೆ ಅವರ ಅಕೌಂಟ್ಗೆ ಆ ಹಣ ಹೋಗಿ ಬೀಳ್ತಿರುತ್ತೆ. ಕೊನೆಯಲ್ಲಿ ಫೈನಲ್ ಗೆದ್ದು 50 ಲಕ್ಷ ಪಡೆದವರಿಗೆ ಮಾತ್ರ ಈ ಹಣ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಹೀಗಾಗಿ ಶಿಶಿರ್ಗೆ ಈ ವಾರದ ಹಣ ಬಿಟ್ರೆ ಉಳಿದೆಲ್ಲ ವಾರದ ಹಣ ಅವರ ಅಕೌಂಟ್ಗೆ ನೇರವಾಗಿ ಹೋಗಿ ಸೇರಿದೆ. ಆತ್ಮೀಯರೇ, ಶಿಶಿರ್ಗೆ ಒಂದಿನಕ್ಕೆ 25,000, ಒಂದು ವಾರಕ್ಕೆ 1,75,000 ಅಂದ್ರೆ ಅವರು ಇದ್ದಿದ್ದು ಬರೋಬ್ಬರಿ 80 ದಿನ. ಹೀಗಾಗಿ ಇವರಿಗೆ ಸಿಕ್ಕ ಒಟ್ಟು ಹಣ ಬರೋಬ್ಬರಿ 20 ಲಕ್ಷ. ಬಿಗ್ ಬಾಸ್ನಲ್ಲಿದ್ದು ಇಷ್ಟು ದಿನ ಜನರನ್ನ ರಂಜಿಸಿದ್ದಕ್ಕಾಗಿ ಬರೋಬ್ಬರಿ 20 ಲಕ್ಷ ಹಣವನ್ನ ತಮ್ಮ ಜೇಬಿಗೆ ಇಳಿಸ್ಕೊಂಡು ಹೋಗಿದ್ದಾರೆ. ಬಹುಶಃ ಬಿಗ್ ಬಾಸ್ ಬಿಟ್ರೆ ಯಾವ ರಿಯಾಲಿಟಿ ಶೋಗೂ ಇಷ್ಟು ದೊಡ್ಡ ಮೊತ್ತದ ಹಣ ಸಿಗಲ್ಲ. ಸೀರಿಯಲ್ ಮಾಡಿದ್ರು ಅಷ್ಟೇ, ಯಾವುದೇ ರಿಯಾಲಿಟಿ ಶೋ ಮಾಡಿದ್ರು ಅಷ್ಟೇ, ಇಷ್ಟು ದೊಡ್ಡ ಮೊತ್ತದ ಹಣ ಸಿಗೋದಕ್ಕೆ ಚಾನ್ಸ್ ಇಲ್ಲ. ಹೀಗಾಗಿಯೇ ಬಿಗ್ ಬಾಸ್ಗೆ ಹೋಗೋದಕ್ಕೆ ಎಲ್ಲರೂ ಅಷ್ಟಿಷ್ಟ ಪಡೋದು. ಒಂದೇ ಒಂದು ಚಾನ್ಸ್ ಸಿಕ್ಕರೆ ಸಾಕು, ನಮ್ಮ ಬದುಕೆ ಬದಲಾಗಿ ಹೋಗುತ್ತೆ ಅಂತಾರೆ. ಬಿಗ್ ಬಾಸ್ಗೆ ಬಂದ ಮೇಲೆ ನೇಮು ಫೇಮು ಜೊತೆಗೆ ಕೈ ತುಂಬಾ ಕಾಸು ಸಹ ಸಿಗುತ್ತೆ. ಆತ್ಮಿಕರೇ, ಮತ್ತೊಂದು ವಿಷಯ ಹೇಳೋದು ಮರೆತ್ವಿ. 20 ಲಕ್ಷದ ಸಂಭಾವನೆ ಜೊತೆಗೆ ಹಲವು ಗಿಫ್ಟ್ ಸಹ ಸಿಕ್ಕಿದೆ. ಸುದೀಪ್ ಅವರು ವೇದಿಕೆ ಮೇಲೆ ಕರೆದಾಗ ಹಲವು ಗಿಫ್ಟ್ಗಳನ್ನ ಕೊಟ್ರು. ಅದು ಸಹ ಏನಿಲ್ಲ ಅಂದ್ರೂ 2 ಲಕ್ಷದ ಮೇಲಿರುತ್ತೆ. ಅಲ್ಲಿಗೆ 22 ಲಕ್ಷದ ಮೇಲೆ ಸಂಭಾವನೆ ಸಿಕ್ಕಿರುತ್ತೆ. 80 ದಿನಕ್ಕೆ 22 ಲಕ್ಷ ಅಂದ್ರೆ ಸುಮ್ನೆನಾ ಹೇಳಿ? ಆತ್ಮೀಯರೇ, shishir ಮನ್ಸು ಮಾಡಿದ್ರೆ ಅವರೇ ಈ ಬಾರಿ ಕಪ್ಪು ಗೆಲ್ಲಬಹುದಿತ್ತು. ಬಿಗ್ ಬಾಸ್ ನೋಡೋ ಮಹಿಳಾ ವೀಕ್ಷಕರು ಶಿಶಿರನ್ನ ತುಂಬಾನೇ ಇಷ್ಟಪಟ್ಟಿದ್ರು. shishir ಆಟವನ್ನ ತುಂಬಾ ಮೆಚ್ಕೊಂಡಿದ್ರು. ಆದ್ರೆ shishir ಅವರೇ ಈ ಚಾನ್ಸ್ನ ಹಾಳು ಮಾಡ್ಕೊಂಡ್ರು. ತಮ್ಮ ಪಾಲಿಗೆ ಒಲಿದು ಬಂದಿದ್ದ ಸೌಭಾಗ್ಯವನ್ನ ತಾವೇ ತಮ್ಮ ಕೈಯಾರೆ ಹಾಳು ಮಾಡ್ಕೊಂಡ್ರು. ಇದಕ್ಕೆ ಕಾರಣ ಏನು ಅನ್ನೋದನ್ನ ಬಿಡಿಸಿ ಹೇಳೋದು ಬೇಡ ಬಿಡಿ. ಮೊನ್ನೆಯಿಂದಲೂ ನಮ್ಮ ಹಳೆ ವಿಡಿಯೋದಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದೇವೆ. ಈ ಸ್ನೇಹಿತೆ ಅಂತ ಹೆಣ್ಮಕ್ಳ ಸಂಘ ಕಟ್ಕೊಂಡಿದ್ದೆ. shishir ಪಾಲಿಗೆ ಮುಳುವಾಗಿ ಹೋಯ್ತು. shishir ಜೊತೆಗೆ ಅಣ್ಣ ಅಂದ್ಕೊಂಡಿದ್ದವರು, ಕೈ ಕೈ ಹಿಡ್ಕೊಂಡು ತಿರುಗಾಡಿದವರೆಲ್ಲ ಇನ್ನು ಬಿಗ್ ಬಾಸ್ ಮನೆಯಲ್ಲೇ ಇದ್ದಾರೆ. ಆದ್ರೆ ಅವರಿಗೆ ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ ಹೋಗಿ ಮಹಿಳಾ ಸಂಘ ಕಟ್ಕೊಂಡು shishir ಹೊರ ಹೋದ್ರು. ಇದಕ್ಕೆ ಹೇಳೋದು ಬಿಗ್ ಬಾಸ್ ಅನ್ನೋದು ಸಿಂಗಲ್ ಆಟ ಅಂತ. ಸುದೀಪ್ ಹಲವು ಬಾರಿ ಬುದ್ಧಿ ಸಹ ಹೇಳಿದ್ರು, ನೀವಿಲ್ಲಿ ಸಂಬಂಧ ಬೆಳೆಸೋದಕ್ಕೆ ಬಂದಿಲ್ಲ, ಆಟ ಆಡೋದಕ್ಕೆ ಬಂದಿರೋದು, shishir ಎಚ್ಚೆತ್ಕೊಳ್ಳಿ ಅಂತ. shishir ಮಾತ್ರ ಹೆಣ್ಮಕ್ಳ ಸಂಘ ಬಿಡ್ಲೇ ಇಲ್ಲ. ಹೀಗಾಗಿಯೇ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಬಿದ್ದಿರೋದು. ಆತ್ಮೀಯರೇ, shishir ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.